Hi guys and welcome back to my YouTube channel The Adventure Mafia. Actually ತುಂಬ ದಿನ ಆದಮೇಲೆ ವಾಪಸ್ಸು ವ್ಲಾಗ್ ಮಾಡ್ತಿದ್ದೀನಿ. ತುಂಬ ತುಂಬಾ ಗ್ಯಾಪ್ ಆಯಿತು. ಒಂದು ಸ್ಮಾಲ್ ಸ್ಪಿನ್ ಹೋಗ್ತಿದ್ದೇವೆ. ಆ್ಯಕ್ಚುಲಿ ನನ್ನದು ರ್ಯಾಲಿ ಇದೆ, ಆದಮೇಲೆ ನಮ್ಮ cousin R one five owner ಇವತ್ತು Shine S P one twenty five ತಗೊಂಡು ಬಂದಿದ್ದಾರೆ. So let's go. ಸಣ್ಣ ಟ್ರೈಲ್ಸು. ಆ್ಯಕ್ಚುಲಿ ತುಂಬ ಲಾಂಗ್ ಆಫ್ ರೋಡಿಂಗ್ ಮಾಡೋಕ್ಕೆ ಟೈಮ್ ಸಿಗ್ತಿಲ್ಲ. Come on, let's go. Actually ಇಲ್ಲೇ ಒಂದು ಇನ್ ಇನ್ನೊಂದು ಹೊಸ ಪ್ಲೇಸ್ ಇದೆ. ಆ್ಯಕ್ಚುಲಿ ಅಲ್ಲಿ ಹೋಗೋಣ. ಓ, ರಿಯರ್ ವೀಲ್ ಅಂತೂ ಸಖತ್ತಾಗಿ ಸ್ಪಿನ್ ಆಗುತ್ತೆ, ಸ್ಲೈಡಿಂಗ್ ಆಗ್ತಿದೆ. ಆ್ಯಕ್ಚುಲಿ ಈ ಕಾಡಲ್ದೇ ಹೋಗ್ತಿದ್ದೇವೆ. ರೋಡ್ ಗೊತ್ತಿದ್ಯಾ?
ಗೊತ್ತು.
ಇಲ್ಲಿ ಈ ಗ್ಯಾಪಲ್ಲಿ ಹೋಗಿಲ್ಲ, ಹೋಗೋಣ.
ಹೋಗಿಲ್ಲ.
ಮುಂದೆ ಹೋಗ್ತೀಯಾ ಹಿಂದೆ ಬರ್ತೀಯಾ?
ಮುಂದೆ.
ಆ್ಯಕ್ಚುಲಿ ತುಂಬಾ ವೀಲ್ ಸ್ಪಿನ್ ಆಗುತ್ತೆ. ಓ ಮೈ ಗಾಡ್, ಕ್ಯಾಮರಾ ಹೋಯ್ತಾ ಅನ್ಸುತ್ತೆ. ಆದರೆ ವಾಪಸ್ಸು ಇಲ್ಲೇ ಬರೋಕ್ಕೆ ಟ್ರೈ ಮಾಡ್ತೀನಿ. ಎಲ್ಲಿದ್ದಾರೆ ಅವರು? ಫಸ್ಟ್ ಟೈಮ್ ಬರ್ತಿದ್ದಾರೆ. ನಾವು ಇಲ್ಲಿ ಕಸಿನ್ಸ್ ಜೊತೆ ಎಲ್ಲ ಬಂದಿದ್ವಿ. ಸೊ ಹೆಂಗಿದೆ ಹೆಂಗಿದೆ ಬಿದ್ದರೆ ಕೆಳಗಡೆ ಮಾತ್ರ. ಆ್ಯಕ್ಚುಲಿ ಇಲ್ಲಿ ಬಾಡಿ ಬ್ಯಾಲೆನ್ಸ್ ಇಂಪಾರ್ಟೆಂಟು.
ಜಸ್ಟ್ ಇದು ನಡ್ಕೊಂಡು ಹೋಗೋ ದಾರಿ. ಓಹ್, ಸಖತ್ತಾಗಿ ಸ್ಲೈಡ್ ಆಗ್ತಿದೆ. ವಾಪಸ್ಸು ಇಲ್ಲೇ ಬ ಆರ್ ಒನ್ ಫೈವ್ ಎಲ್ಲಿದೆ? ಸಾರಿ ಸಾರಿ ಶೈನಲ್ಲಿದೆ ಅನ್ಸ್ಕೊತಿಲ್ಲ. ಶೈನೆಲ್ಲ ಅವ್ರಿಗೆ ಕಷ್ಟ ಆಗ್ತಿದೆ ಅನ್ಸುತ್ತೆ. ರೋಲಿಂಗ್ ಆಗ್ತಿದೆ.
One eternity later.
ಮರ ಬಿದ್ದುಬಿಟ್ಟಿದೆ. ಆ್ಯಕ್ಚುಲಿ ಅವ್ರಿಗೆ ಚೂರು ಕಷ್ಟ ಆಗ್ತಿದೆ ಅನಿಸುತ್ತೆ. ಯಾಕೋ ನಿಲ್ಸಿದ್ದಾರೆ, ನೋಡೋಣ ಏನಾಯ್ತು ಅಂತ. ಒಂದು ವಿಡಿಯೋ ಮಾಡೋಣ ಇನ್ಸ್ಟಾಗ್ರಾಮ್ಗೆ.
ರಡ್ಡು ಸರಿ ಊರಿಯ ಮಾರ್ರೆ, ರಡ್ಡು ಸರಿ ಊರಿಯ ಊರ್ದ ಗೊತ್ತಿಲ್ಲ.
ಹಾಂ ಬರೇನಾ? ಶಾ ಮಿಸ್ ಆಣ ಐಕೆ ಎದುರು ಬೋಡು. ಆ್ಯಕ್ಚುಲಿ
ಹೌದು, ಪಂಡ ತೋಚನೆ ಇತ್ತು ಬಜೆಕ್ಟದಲ್ಲ ತಲ್ಲು ಹೆಚ್ಚಲಾಗಿದೆ. ದೊಡ್ಡ ಸರಿ ಅವಲ್ಲ
ವ್ಯೂ ಮಾತ್ರ ಸಖತ್ತಿದೆ. ಯಾರೋ ಯಾರೋ ಬರ್ತಾರಲ್ಲ, ತಿರ್ಗಲ್ಲ ತಿರ್ಗಲ್ಲ, ಯಾರಿಗೊತ್ತು, ತಿರ್ಗಲ್ಲ ತಿರ್ಗಲ್ಲ ಅಂದೆ. ಯಾರೋ ಬೊಬ್ಬೆ ಹಾಕ್ತಿದ್ದಾರೆ. ಹಾಂ ಕಮನ್, ಇನ್ನೇನು ತಿರ್ಗಲ್ಲ.
ಏರ್ನ ಮಾರೆ ತೋಟ ಸರಿ ದೊರ್ತದಪ್ಪಡ
ವೈಪ್ಯ ದಾಲ ಇಂಚಿ ತಿರ್ಗಲ್ಲ, ಇಂಚು ವೈಪು ಎಂತ ಎಂತ ಈ ಉಂಚಿ ಕಮನ್. ಎಂತ ಉಂತಿ ಉಂತಿಯ ಕುಂತಿಯ ಬಂತ ಈ ಅವಸರ ಅಂತ ದಾಲ ಬುದ್ಧಿ.
ಹಾಂ,
ಸ್ಟಾರ್ಟ್ ಅನ್ಸುತ್ತೆ.
ಉಂಟು ಉಂಟು ಪತನ್ ಅಂಚಿ ವೈಪಿಯ ಸಾವು. ಆ್ಯಕ್ಚುಲಿ ಬಿಡು.
ಬರ್ಲಿ ಮಾರ್ರೆ.
ವೈಪು.
ಹ್ಞೂ, ಆಯ್ತು ನಾನು.
ಹಾಂ, ಆ್ಯಕ್ಚುಲಿ ರೋಡ್ ಬ್ಲಾಕ್, ಯಾರೋ ಬರ್ತಿದ್ದಾರೆ ಅನ್ಸುತ್ತೆ, ಬೊಬ್ಬೆ ಹಾಕ್ತಿದ್ದಾರೆ ಕೆಳಗಡೆ. ಆ್ಯಕ್ಚುಲಿ ಸಖತ್ತಾಗಿ ಟೈರಿಂಗ್ ಆಗುತ್ತೆ. ಲೊಕೇಶನ್ ಮಾತ್ರ ಸಖತ್ತಾಗಿದೆ.
ಮೂಲೆ.
ಈ ಉಂಟ ಆಡ್ತಿ ಮಾರ್ರೆ, ಸಡನ್ ಆಗಿ ನಿಲ್ಸಿದ್ರೆ ತುಂಬ ಕಷ್ಟ ಆಗುತ್ತೆ. ಇದು ಮಾತ್ರ ರಿಸ್ಕಿ ರಿಸ್ಕಿ.